ನಮಸ್ತೆ. ಈ ಚರ್ಮಕ್ಕೂ ಮತ್ತು ಮನಸ್ಸಿಗೂ ಅವಿನಾಭಾವ ಸಂಬಂಧ. ಚರ್ಮ ಕಾಂತಿಯುಕ್ತವಾಗಿ ಫಳಫಳ ಹೊಳಿತಾ ಆರೋಗ್ಯವಂತವಾಗಿರಬೇಕು ಅಂತಂದರೆ ಮನಸ್ಸು ಕೂಡ ಪ್ರಫುಲ್ಲವಾಗಿ ಮತ್ತು ಆನಂದವಾಗಿ ಆರೋಗ್ಯವಾಗಿ ಇರಬೇಕಾಗ್ತದೆ. ಹೇಗೆ ಚರ್ಮಕ್ಕೆ ಕಾಂತಿ ಕಳ್ಕೊಂಡ್ರೆ, ಸುಕ್ಕುಗಟ್ಟಿದ್ರೆ, ಪಿಂಪಲ್ಸು, ಭಂಗ, ಏನೇನೋ ನೆರಿಗೆ ಆಗಿಬಿಡ್ತಾವೆ ಮುಖದ ತುಂಬ ಎಲ್ಲ ಏನೇನೋ ಆದರೆ ಅದೆಷ್ಟು ಗಾಬರಿಗೊಂಡು ಪ್ರಯತ್ನ ಪಡ್ತೀವಲ್ಲ, ಲೋಷನ್ ಹಚ್ಕೊಳ್ಳೋಕು, ಕ್ರೀಮ್ಗಳನ್ನು ಹಚ್ಕೊಳ್ಳೋಕೆ, ಮನೆ ಮದ್ದು, ಡಾಕ್ಟ್ರ್ ಕಡೆ ಹೋಗೋದು, ಅಂದರೆ ಚರ್ಮ ವೈದ್ಯರನ್ನು ಸಂಪರ್ಕ ಮಾಡ್ತೀವಿ ತರಾತುರಿ ಒಳಗೆ. ಚರ್ಮ ಕೆಟ್ಟರೆ ಎಷ್ಟೆಲ್ಲ ಪ್ರಯತ್ನ ಮಾಡಿ ಅದನ್ನು ಮತ್ತೆ ಮೊದಲಿನ ಸ್ಥಿತಿಗೆ ತರೋದಕ್ಕೆ ಪ್ರಯತ್ನ ಪಡ್ತೀವಲ್ಲ, ಹಾಗೆಯೇ ಮನಸ್ಸು ಕೆಟ್ಟರು ಕೂಡ ಮನಸ್ಸು ಕೆಡ್ತದಲ್ಲ. ಮನಸ್ಸು ಚಿಂತೆ, ನಿರಾಸೆ, ನೋವು, ಜೀವನದ ಅನೇಕ ಗೊಂದಲಗಳಿಂದ ಕುಸಿದು ಬೀಳ್ತದೆ ಅವಾಗವಾಗವಾಗ. ಹಾಗೆ ಬಿದ್ದಾಗ ಹೇಗೆ ಚರ್ಮವನ್ನು ಆರೈಕೆ ಮಾಡ್ಕೋತೀವಿ, ಮನಸ್ಸನ್ನು ಕೂಡ ಆರೈಕೆ ಮಾಡ್ಕೋಬೇಕು. ಅದಕ್ಕೂ ಸಾಕಷ್ಟು ಉಪಾಯಗಳಿದ್ದಾವೆ. ಮನಸ್ಸು ಚೇತರಿಸ್ಕೋಬೇಕು, ಆನಂದವಾಗಿರಬೇಕು ಸದಾ ಅಂದಾಗ ಚರ್ಮ ಕಾಂತಿಯುತವಾಗ್ತದೆ, ಆರೋಗ್ಯವಾಗಿರ್ತದೆ. ಹೇಳ್ತಾರಲ್ಲ, ಚಿಂತೆ ಮುಪ್ಪನ್ನು ತಂದು ಕೊಟ್ಟರೆ ಸಂತೋಷ ಯೌವನವನ್ನು ತರ್ತದೆ ಅಂಥೇಳಿ. ಯಾವಾಗ ನಾವು ಹೃದಯಪೂರ್ವಕವಾಗಿ ಸಂತೋಷ ಪಡೋದನ್ನು ಕಲಿತೀವಿ, ಮತ್ತು ಚಿಂತೆ ಕೂಡ ಹೃದಯಪೂರ್ವಕವಾಗಿ ಮಾಡಿದಾಗಲೇ ಚರ್ಮ ಈ ರೀತಿ ಕಾಂತಿಹೀನವಾಗಿ ಸುಕ್ಕುಗಟ್ಟಿನೋ ಏನೋ ಆಗಿ ಅಕಾಲಿಕ ಮುಪ್ಪು ನಮ್ಮನ್ನು ಆವರಿಸ್ಕೋತದೆ. ಅದು ತಪ್ಪಬೇಕು ಅಂತಂದರೆ ಉತ್ತಮವಾದಂಥ ಆರೋಗ್ಯಪೂರ್ಣ ಆಹಾರದೊಂದಿಗೆ ನಾವು ಬದುಕ್ತಾ ಇರುವಂಥ, ಜೀವಿಸ್ತಾ ಇರುವಂಥ ಪರಿಸರ ಕೂಡ ಆರೋಗ್ಯಪೂರ್ಣವಾಗಿ, ಸಂತೋಷದಾಯಕವಾಗಿ, ಉಲ್ಲಾಸದಿಂದ ನಗ್ತಾ ನಗ್ತಾ ಕಳೆಯುವಂತಾದಾಗ ಮಾತ್ರ ಮನುಷ್ಯ ಒಳಗಿನಿಂದ ಹೊರಗಿನಿಂದ ಆರೋಗ್ಯವಾಗಿ ಸಂತೋಷವಾಗಿ ಬದುಕೋಕೆ ಸಾಧ್ಯ ಆಗ್ಬೋದು. ಚಿಂತೆಗೂ ಚಿತೆಗೂ ಒಂದು ಅಂತರ ಉಂಟು. ಒಂದು ಸೊನ್ನೆ ಅಷ್ಟೇ ಅಲ್ಲ, ಚಿಂತೆ ಮುಂದಿನ ಸೊನ್ನೆ ತೆಗೆದುಬಿಟ್ರೆ ಚಿತೆ ಆಗ್ಬಿಡ್ತದೆ. ಚಿಂತೆ ಏನು ಸುಡ್ತದ? ಜೀವಂತವಾಗಿ ಮನುಷ್ಯನನ್ನು ಸುಟ್ಟು ಹಾಕ್ತದೆ. ಚಿತೆ ಸತ್ತ ದೇಹವನ್ನು ಸುಟ್ಟು ಹಾಕ್ತದೆ ಅಷ್ಟೇ. ಅದಕ್ಕೆ ಇವೆರಡರಿಂದ ನಾವು ಬ್ಯಾಲೆನ್ಸಾಗಿ ಬದುಕಬೇಕಾಗಿದೆ. ಮನುಷ್ಯ ಹುಟ್ಟಾಗಿ ಹುಟ್ಟು ಬಂದೀವಿ, ತಪ್ಸೋಕ್ಕಾಗಲ್ಲ. ಏನು ಬರ್ತವ ಜೀವನದೊಳಗೆ, ನಿರಾಸೆ ಕೊಡೋರೆಷ್ಟೋ ಜನ, ಸಂತೋಷ ಕೊಡೋರೆಷ್ಟೋ ಜನ, ಏರಿಳಿತವ ಸಾಕಷ್ಟು ನಮೂನಿ ಕಷ್ಟ ನಷ್ಟ ನೋವು ನಲಿವು ಸುಖ ದುಃಖ, ಸಾವಿರ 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 ತೆರೆಗಳು ಉಪಾಧಿಯೊಳಗೆ, ಸಾಗರದೊಳಗೆ ಹೆಂಗೆ ತೆರೆಗಳು ಬರ್ತಾವಲ್ಲ, ಉಕ್ಕೇರ್ತಾ ಇರ್ತಾವಲ್ಲ, ಹಂಗೆ ಒಂದೇ ಬರ್ತಿರ್ತಾವ. ನಾವು ಅವುಗಳನ್ನೆಲ್ಲ ಬ್ಯಾಲೆನ್ಸ್ ಮಾಡಿ ಬದುಕೋ ಬದುಕೋದೇ ಉಂಟು. ಸಾಯೋಕ್ಕಂತೂ ಆಗಲ್ಲ. ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ಬೇಕಂತಂದರೆ ಎಲ್ಲರಿಗೂ ಸಾಧ್ಯ ಆಗಲಿಕ್ಕಿಲ್ಲ. ಧೈರ್ಯನೂ ಬರ್ಬೇಕು ಅದಕ್ಕೆ. ಆತ್ಮಹತ್ಯೆ ಮಹಾಪಾಪ ನಿಜ, ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೂ ಧೈರ್ಯ ಬೇಕು. ಅದಕ್ಕೆ ಬರೀ ನೆಗೆಟಿವ್ ಆಗಿ ಆಲೋಚನೆ ಮಾಡಿಕೊಂಡು ಇರೋ ಬರೋ ಸುಖ ಸಂತೋಷವನ್ನು ಕಳ್ಕೊಂಡು ಆ ಮನಸ್ಸನ್ನು ಚಿಂತೆಗೆ ದೂಡಿ ದೇಹವನ್ನು ಅಗದಿ ಮುಪ್ಪು ಆವರಿಸಿದವ್ರ ಚರ್ಮ ಹೆಂಗಿರ್ತದಲ್ಲ ಹಂಗೆ ಇದು ದೇಹಕ್ಕೆ ರಕ್ಷಣಾ ಕವಚ ಚರ್ಮ ಅನ್ನೋದು. ಈ ಚರ್ಮವನ್ನೇ ನಾವು ಈ ರೀತಿ ಮಾಡ್ಕೊಂಡು ಕೂತ್ರೆ ನಮಗೆ ಸಂತೋಷ ಇರಲ್ಲ, ಬೇರೆಯವ್ರಿಗೋಸ್ಕರ ಅಲ್ಲ ಇದು ನಾವು ಮಾಡ್ಕೊಳ್ಳೋದು. ನಾವು ಸಂತೋಷವಾಗಿ ನಮ್ಮ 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 ನಾವು ಅದ್ವಿತೀಯರು, ನಮಗೆ ನಾವೇ ಸಾಟಿ ಅಲ್ಲ. ನಮ್ಮನ್ನು ಯಾರೂ ಹೊಗಳೋದು ಮೆಚ್ಕೊಳ್ಳೋದು ಬೇಕಾಗಿಲ್ಲ. ನಮ್ಮ ಸಂತೋಷ ನಮ್ಮ ಕೈಯಲ್ಲಿ. ಅದಕ್ಕೆ ಈ ಚರ್ಮಕ್ಕೆ ಕಾಂತಿ ಬರಬೇಕು ಅಂತ ಹೆಂಗೆ ನಾವು ಪ್ರಯತ್ನ ಪಟ್ಟು ಅದನ್ನು ಉಳಿಸ್ಕೊಳ್ಳೋಕೆ ಮಾಡ್ತೀವಲ್ಲ, ಹಾಗೆಯೇ ಮನಸ್ಸಿಗೂ ಶಾಂತಿ, ನೆಮ್ಮದಿ, ಸೌಖ್ಯ ದೊರಕಬೇಕು ಅಂತಂದರೆ meditation. Meditation brings answer to all problem, solved to all problems. ಈ ಮೆಡಿಟೇಷನ್, ಧ್ಯಾನ, ಯೋಗ ಇವೆಲ್ಲ ಅದಾವಲ್ಲ, ಅವು ಮನಸ್ಸಿಗೆ ಕೊಡುವಂಥ ಒಳ್ಳೆಯ ಅತ್ಯುತ್ತಮವಾದ ಆಹಾರಗಳಾದ್ರಿಂದ ಮನಸ್ಸು ಸದಾ ಸಂತೋಷವಾಗಿರುವಂತೆ ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ, ಅದು ಧರ್ಮ, ಅದು ನಮ್ಮದು. ಯಾರೋ ಬಂದರು, ಯಾರೋ ಬಿಟ್ಟು ಹೋದರು, ಯಾರೋ ನಮ್ಮ ಜೀವನದೊಳಗೆ ಬಹಳ ಕೆಟ್ಟ ಅನುಭವಗಳನ್ನು ಕೊಟ್ಟರು, ನಮಗೆ ಬಹಳ ಕೆಡುಕುಗಳನ್ನು ಉಂಟು ಮಾಡ್ತಾ ಇದ್ದಾರೆ, ಎಲ್ಲ ಇನ್ನೊಬ್ಬರ ಮೇಲೆ ದೋಷಾರೋಪಣೆ ಮಾಡಿಕೊಂಡು ನಮ್ಮನ್ನೇ ನಾವು ದೂಷಿಸ್ಕೊಳ್ತಾ ನಮ್ಮಿಂದ ಏನೂ ಸಾಧ್ಯ ಇಲ್ಲಪ್ಪ ಅನ್ನೋ ಒಂದು ನೆಗೆಟಿವ್ ಥಾಟ್ಸ್ನೊಳಗೆ ಸದಾ ಬದುಕ್ತಾ ಇದ್ವಿ ಅಂತಂದರೆ ಬಹುಶಃ ದೇಹ, ಮನಸ್ಸು, ಮೈಮನಗಳ ಸುಳಿಯಲ್ಲಿ ಸಿಲುಕಿ ಜೀವಾತ್ಮ ಏನಿದೆ ನೋಡ್ರಿ ಒಳಗಡೆ ವಿಲ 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 ಒದ್ದಾಡ್ತದೆ. ಆತ್ಮಹತ್ಯೆಗಿಂತ ಘೋರ ಪಾಪ. ನಾವು ಜೀವಂತವಾಗಿದ್ದು ನಮ್ಮ ಆತ್ಮವನ್ನು ಕೊರಗಿಸಿ ಮರಗಿಸಿ ಒದ್ದಾಡ್ತೀವಲ್ಲ, ಅದು ಆತ್ಮಹತ್ಯೆಗಿಂತ ಮಹಾಪಾಪ. ನಮಗೆ ನಾವೇ ಮಾಡಿಕೊಳ್ಳೋ ದ್ರೋಹ. ಈ ದ್ರೋಹ ನಮ್ಮಿಂದ ಆಗಬಾರ್ದು ಅಂತಂದರೆ ನಮ್ಮನ್ನು ನಾವು ಪ್ರೀತಿ ಮಾಡ್ಕೋಬೇಕು. Self love, not selfish. Selfishness ಬೇರೆ, ಸೆಲ್ಫ್ ಲವ್ ಬೇರೆ. ನಮ್ಮನ್ನು ನಾವು ಪ್ರೀತಿ ಮಾಡ್ಕೊಳ್ತಾ ಇತರರನ್ನು ಪ್ರೀತಿ ಮಾಡೋಕ್ಕೆ ಸಾಧ್ಯ. ಆವಾಗ ನಮ್ಮನ್ನೇ ನಾವು ಪ್ರೀತಿ ಮಾಡ್ಕೊಳ್ಳದೆ ಹೋದಾಗ ಇನ್ನೊಬ್ಬರನ್ನು ಏನು ಪ್ರೀತಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ? ನಮ್ಮ ಹೃದಯದೊಳಗೆ ಏನಿದೆ ಅಲ್ಲ, ನಮ್ಮ ಹೃದಯದೊಳಗೆ ಪ್ರೀತಿ, ಕರುಣೆ, ದಯೆ, ಅಂತಃಕರಣ ಇವೆಲ್ಲವನ್ನು ತುಂಬಿಕೊಳ್ಬೇಕು. ಅಲ್ಲಿ ಏನು ತುಂಬ್ಕೊಂಡಿವಿ ಅದನ್ನೇ ನಾವು ಇನ್ನೊಬ್ರಿಗೆ ಕೊಡೋಕೆ ಸಾಧ್ಯ. ಬೇವಿನ ಬೀಜ ಬಿತ್ತಿ ಮಾವಿನ ಫಲ ಬೇಡಿದ್ರೆ ಸಿಕ್ಕಿತೇನ್ರಿ? ಅದಕ್ಕೆ ಮಾವಿನ ಬೀಜನೇ ಬಿತ್ತಬೇಕಾಗ್ತದೆ ಮಾವಿನ ಹಣ್ಣನ್ನು ಪಡ್ಕೋಬೇಕು ಅಂತಂದರೆ. ಅದಕ್ಕೆ ಮಾಡಿದ್ದುಣ್ಣೋ ಮಾರಾಯ. ನಾವೇನು ಮಾಡ್ತೀವಲ್ಲ, ಇವತ್ತಿನ ಆಲೋಚನೆ ನಾಳಿನ ಭವಿಷ್ಯ. ಅದಕ್ಕೆ ಒಳ್ಳೊಳ್ಳೆ ಆಲೋಚನೆಗಳ ಬೀಜವನ್ನು ಇವತ್ತು ಹೃದಯದೊಳಗೆ ಬಿತ್ಕೊಂಡ್ವಿ ಅಂತಂದರೆ ನಾಳೆ ಉತ್ತಮವಾದ ಭವಿಷ್ಯ ಕಾಣಬಹುದು ಅನ್ನೋ ಭರವಸೆ ಒಳಗೆ. ಯಾರೋ ಬಂದು ಭರವಸೆಯನ್ನು ಬತ್ತಿಸ್ಬಿಟ್ರು, ನಮ್ಮ ನಂಬಿಕೆಯನ್ನು ಕೊಂದು ಹಾಕಿದ್ರು, ಹೆಂಗಪ್ಪ ನಂಬೋದು ಜನರನ್ನು, ಈ ಜನರ ಮಧ್ಯೆ ಹೆಂಗಪ್ಪ ಬದುಕೋದು, ಅದೆಷ್ಟು ಮೋಸ ಮಾಡಿಬಿಡ್ತಾರಲ್ಲ ನಂಬಿಸಿ, ಹಾಗೆ ಹೀಗೆ ಯಾಕೆ ಚಿಂತೆ ಮಾಡಿ ಸಾಯೋದು ಸುಮ್ಮ ಸುಮ್ಮನೆ. ಇರೋವಷ್ಟು ದಿನ ಇರೋವಷ್ಟು ದಿನ ಅನ್ನಮಯ ಕೋಶವನ್ನು ಒಳ್ಳೊಳ್ಳೆಯ ಆಹಾರಗಳಿಂದ ತುಂಬಿ ಯಾಕೆ ನಾವು ಮೈ ಮನವನ್ನು ಆರೋಗ್ಯವಂತವಾಗಿ ಇಟ್ಕೋಬಾರ್ದು? ಪ್ರಯತ್ನ ನಮ್ಮದು ಅಷ್ಟೇ.